ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸುರೇಖಾ. ನಾನು ಕೆಲವೊಂದಿಷ್ಟು ಇವತ್ತು ಒಗಟುಗಳನ್ನು ಕೇಳ್ತೀನಿ. ಒಗಟುಗಳನ್ನು ಬಿಡಿಸಿ ತಾವು ಮತ್ತಷ್ಟು ಬುದ್ಧಿವಂತರಾಗಬಹುದು. ಮೊದಲನೇ ಒಗಟು, ಬೆಳ್ಳಿ ಸಮುದ್ರದಲ್ಲಿ ಕಪ್ಪು ಸೂರ್ಯ. ಮತ್ತೊಮ್ಮೆ ಕೇಳಿ, ಬೆಳ್ಳಿ ಸಮುದ್ರದಲ್ಲಿ ಕಪ್ಪು ಸೂರ್ಯ. ಎರಡನೇದು, ಒಂದು ಮಡಿಕೆ, ಮಡಿಕೆಯಲ್ಲಿ ಕುಡಿಕೆ, ಕುಡಿಕೆಯಲ್ಲಿ ಸಾಗರ. ಒಂದು ಮಡಿಕೆ, ಮಡಿಕೆಯಲ್ಲಿ ಕುಡಿಕೆ, ಕುಡಿಕೆಯಲ್ಲಿ ಸಾಗರ. ಇನ್ನೊಂದು, ಕಣ್ಣಿದ್ದರೂ ಕುರುಡ, ಬಾಯಿದ್ದರೂ ಮೂಗ, ಕಾಲಿದ್ದರೂ ಕುಂಟ. ಕಣ್ಣಿದ್ದರೂ ಕುರುಡ, ಬಾಯಿದ್ದರೂ ಮೂಗ, ಕಾಲಿದ್ದರೂ ಕುಂಟ, ಆದರೂ ನನ್ನನ್ನು ಎಲ್ಲರೂ ಇಷ್ಟಪಡುತ್ತಾರೆ. ನಾನ್ಯಾರು ಹೇಳಿ. ಆಮೇಲೆ, ನೀರಿಲ್ಲದ ಸಮುದ್ರ, ಜನರಿಲ್ಲದ ಪಟ್ಟಣ, ಸಂಚಾರವಿಲ್ಲದ ಮಾರ್ಗಗಳು. ಇನ್ನೊಮ್ಮೆ, ನೀರಿಲ್ಲದ ಸಮುದ್ರ, ಜನರಿಲ್ಲದ ಪಟ್ಟಣ, ಸಂಚಾರವಿಲ್ಲದ ಮಾರ್ಗ, ನಾನ್ಯಾರು? ಇನ್ನೊಂದು ಒಗಟು, ಗಿಡ ಕೊಡಲಾರದು, ಮರ ಬೆಳೆಸಲಾರದು, ಅದಿಲ್ಲದೆ ಊಟ ಸೇರಲಾರದು. ಗಿಡ ಕೊಡಲಾರದು, ಮರ ಬೆಳೆಸಲಾರದು, ಅದಿಲ್ಲದೆ ಊಟ ಸೇರಲಾರದು, ನಾನ್ಯಾರು? ಇನ್ನೊಂದು, ಚಿನ್ನ ಬೀಸಾಡ್ತಾರೆ, ಬೆಳ್ಳಿ ತಿಂತಾರೆ. ಚಿನ್ನ ಬೀಸಾಡ್ತಾರೆ, ಬೆಳ್ಳಿ ತಿಂತಾರೆ. ಹೇಳಿ. ಇನ್ನೊಂದು ಒಗಟು, ಒಂದು ಬಾವಿಯಲ್ಲಿ ಒಂದೇ ಮೀನು. ಒಂದು ಬಾವಿಯಲ್ಲಿ ಒಂದೇ ಮೀನು. ಬಿಸಿಲಿಗೆ ಅರಳುತ್ತೆ, ನೆರಳಿಗೆ ಬಾಡುತ್ತೆ. ಬಿಸಿಲಿಗೆ ಅರಳುತ್ತೆ, ನೆರಳಿಗೆ ಬಾಡುತ್ತೆ. ಇನ್ನೊಂದು, ಕಣ್ಣಿಗೆ ಹತ್ತಿರ, ಕಾಲಿಗೆ ದೂರ. ಕಣ್ಣಿಗೆ ಹತ್ತಿರ, ಕಾಲಿಗೆ ದೂರ, ನಾನ್ಯಾರು ಹೇಳಬೇಕು. ಇನ್ನೊಂದು, ಸುತ್ತಮುತ್ತ ಸುಣ್ಣದ ಗೋಡೆ, ಎತ್ತ ನೋಡಿದರೂ ಬಾಗಿಲಿಲ್ಲ. ಸುತ್ತಮುತ್ತ ಸುಣ್ಣದ ಗೋಡೆ, ಎತ್ತ ನೋಡಿದರೂ ಬಾಗಿಲಿಲ್ಲ. ಈ ಎಲ್ಲ ಒಗಟುಗಳಿಗೆ ನೀವು ದಯವಿಟ್ಟು ಕಮೆಂಟ್ಸ್ ಮುಖಾಂತರ ನನಗೆ ತಿಳಿಸಬೇಕು. ಧನ್ಯವಾದಗಳು.